ಮಂಜುನಾಥ ಹಾಸ್ಪಿಟಲ್ ಇದ್ದಿದ್ದು ಸಿಧ್ವಿನ್ ಆಸ್ಪತ್ರೆಯಾಗಿ ಪರಿವರ್ತನೆಯಾಗಿ ಇವತ್ತು ಲೋಕಾರ್ಪಣೆಯಾಗಿದೆ, ಶುಭಾರಂಭ ಆಗಿದೆ. ಯಾವ ರೀತಿ ಒಂದು ಆರೋಗ್ಯ ಸೇವೆಗಳನ್ನ ಒದಗಿಸೋದಕ್ಕೆ ಮುಂದಾಗಿದ್ದೀರಿ?
ಇಲ್ಲಿ ಎಲ್ಲ ಸ್ಪೆಷಾಲಿಟಿ ಚಿಕಿತ್ಸೆಗಳು ಇಲ್ಲಿ ಸಿಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಹೆಂಗೆ ವಿಭಿನ್ನ ಅಂತಂದರೆ ಅದಕ್ಕೆ ಆದಂತಹ ಒಂದು ಸ್ಥಳ ಇದೆ ಇಲ್ಲಿ, ICU ಇದೆ, ಎಮರ್ಜೆನ್ಸಿ ಕೇರ್ ತುಂಬ ಚೆನ್ನಾಗಿ ಇಂಟೆನ್ಸಿವ್ ಆಗಿ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡಿದರೆ ಇದು ಇನ್ನೂ ಡೆವಲಪ್ ಆಗುತ್ತೆ ಅಂತ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you.
ಸಿಧ್ವಿನ್ ಆಸ್ಪತ್ರೆ ಆ ಸ್ಪೆಷಾಲಿಟಿ ಏನು ಅಂತ, ಯಾಕೆ ಬೇರೆ ಹಾಸ್ಪಿಟಲ್ಗೆ ಹೋಲಿಕೆ ಮಾಡ್ಕೊಂಡ್ರೆ ಸಿಧ್ವಿನ್ ಹಾಸ್ಪಿಟಲ್ಗೆ ಹೆಚ್ಚಿನ ರೋಗಿಗಳು ಬರಬೇಕು, ಯಾವ ರೀತಿ ಒಂದು ಆರೋಗ್ಯ ಸೇವೆ ಒದಗಿಸ್ತಿದ್ದೀರಿ?
ಇಲ್ಲಿ ಡೆಡಿಕೇಟೆಡ್ ಡಾಕ್ಟರ್ಸ್ ಇದ್ದಾರೆ. ಸೊ ಅದಕ್ಕೆ ಆದಂತಹ ಎಕ್ಸ್ಪರ್ಟ್ಸು ಅವ್ರನ್ನೆಲ್ಲ ಕರೆಸಿದ್ದೀವಿ, ನಾವು ಮಾಡ್ತಿದ್ದೀವಿ. ಸೊ ಅವ್ರಿಗಿಂತ ಡಿಫ್ರೆಂಟಾಗಿ ನಾವು ಟ್ರೈ ಮಾಡ್ತಿದ್ದೀವಿ. ಒಂದೇ ಗ್ರೂಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಾಲಿಟೀಸು ಮರ್ಜಾಗಿ ಈ ಹಾಸ್ಪಿಟ್ಲನ್ನ ಮಾಡಿರೋದು ನಾವಿಲ್ಲಿ. ಸೊ ಸಪೋರ್ಟ್ ಮಾಡಿದ್ರೆ ಖಂಡಿತ ಡೆವಲಪ್ ಆಗುತ್ತೆ. Thank you so much.
ಏನು ಆಶಯ ಹೊಂದಿದ್ದೀರಾ ಮೇಡಮ್? ಸಿಧ್ವಿನ್ ಆಸ್ಪತ್ರೆಯಿಂದ ಜನಗಳಿಗೆ ಏನು ಕೊಡೋದಕ್ಕೆ ಮುಂದಾಗಿದ್ದೀರಾ?
ಚೆನ್ನಾಗಿ ಸರ್ವಿಸ್ ಕೊಡಬೇಕು, ಎಲ್ಲ ಬಡವರು ಏನು ವ್ಯತ್ಯಾಸ ಇಲ್ದಿರ ಎಲ್ಲರಿಗೂ ಒಂದೇ ಸರ್ವಿಸ್ ಕೊಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡೇ ಸ್ಟಾರ್ಟ್ ಮಾಡಿದ್ದೀವಿ, ಸಕ್ಸಸ್ ಆಗುತ್ತೆ.
ಯಾರೆಲ್ಲ ಬಂದಿದ್ದೀರಿ ಇವತ್ತು ಗೆಸ್ಟ್?
ಇಲ್ಲಿ ನಿರ್ಮಲನಾಥ ಸ್ವಾಮೀಜಿ ಅವ್ರು ಬಂದಿದ್ದು ಚೀಫ್ ಗೆಸ್ಟ್ ಆಗಿ. ಇನ್ನು ಇಲ್ಲಿರೋ ಡಾಕ್ಟರ್ಸ್ ಎಲ್ಲ ಬಂದಿದ್ರು.
ಸಿಧ್ವಿನ್ ಆಸ್ಪತ್ರೆ ಶುಭಾರಂಭ ಆಗಿದೆ, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಬಯಸ್ತೀರಿ?
ಸಿಧ್ವಿನ್ ಆಸ್ಪತ್ರೆ ಅಂತ ಹಳೆ ಮಂಜುನಾಥ ಆಸ್ಪತ್ರೆನ ನಾವು ರಿನೋವೇಟ್ ಮಾಡಿ, ನವೀಕರಣ ಮಾಡಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಇವಾಗ. ಸೊ ಡಾಕ್ಟರ್ ಸಾವಿತ್ರಮ್ಮ ಅವರು ಅವರ ಆಶಯ ಮತ್ತು ಅವರ ಆಶೀರ್ವಾದ ಎಲ್ಲಾನು ನಮ್ಮ ಮೇಲೆ ಇದ್ದು ನಾವು ಈ ಆಸ್ಪತ್ರೆನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು. ಸೊ ಈ ಆಸ್ಪತ್ರೆಯಲ್ಲಿ ಏನಂತ ಹೇಳಿದ್ರೆ, ಒಂದೇ ಚಾವಡಿ ಕೆಳಗಡೆ ಮಲ್ಟಿ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ, ಅದಾದಮೇಲೆ ಎಮರ್ಜೆನ್ಸಿ ಸರ್ವಿಸಸ್ ಆಗಿರ್ಬೋದು, ಫಾರ್ಮಸಿ ಸರ್ವಿಸಸ್ ಆಗಿರ್ಬೋದು, ಅದಾದಮೇಲೆ ಆಂಬ್ಯುಲೆನ್ಸ್ ಸರ್ವಿಸಸ್ ಆಗಿರ್ಬೋದು, ನಾವು ರೆಫರಲ್ ಹಾಸ್ಪಿಟಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಇನ್ಕಾರ್ಪೊರೇಟ್ ಮಾಡಿಕೊಂಡು ಒಂದು ಕಾರ್ಪೊರೇಟ್ ಹೇಗೆ ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇದೆಯೋ, ಈಗ ಮಣಿಪಾಲ್ ಆಗಿರ್ಬೋದು, ನಾವು ಮೊದಲು ಅಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ಆ ಥರ ಒಂದು ಸ್ಟ್ಯಾಂಡರ್ಡ್ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ತರಬೇಕು, ಒಂದು ಹಾಸ್ಪಿಟಲ್ ಮಾಡಬೇಕು ಅಂತೇಳಿ ಒಂದು ಆಶಯದಿಂದ ಮತ್ತೆ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ಕೈಗೆಟ್ಟುವ ಒಂದು ಅವ್ರಿಗೆ ಸರ್ವಿಸಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಆಶಯ ಇಟ್ಕೊಂಡು ನಾವು ಸಿಧ್ವಿನ್ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಹೇಗಂತ ಹೇಳಿದ್ರೆ, ಏನು ಸರ್ವಿಸಸ್ ಇದೆಯೋ ಎಲ್ಲ ಕಾಮನ್ ಪೀಪಲ್ ಕೂಡ ಸೊ ರೀಚ್ ಆಗೋ ಥರ ಪ್ರೈಸಸ್ ಇರ್ತದೆ. ಆ್ಯಂಡ್ ಈ 24/7 ಸರ್ವಿಸಸ್ ಇರ್ತದೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಮಗೆ ಸಪೋರ್ಟ್ ಮಾಡಿ, ಸೊ ನಮಗೆ ಸಕ್ಸಸ್ ತಂದ್ಕೊಡ್ಬೇಕು ಅಂತ ಎಲ್ಲ ಚಿಕ್ಕಬಳ್ಳಾಪುರ ಜನತೆಯಲ್ಲೂ ಕೇಳ್ಕೊತಾ ಇದ್ದೀವಿ.
ಸರ್, ಈ ಹಿಂದೆ ಈ ಆಸ್ಪತ್ರೆ ಮಂಜುನಾಥ ಆಸ್ಪತ್ರೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದೆ.
ಹೌದು.
ಬಹುಮುಖ್ಯವಾಗಿ ಇವತ್ತು ಸಿಧ್ವಿನ್ ಆಸ್ಪತ್ರೆಯಾಗಿ ಪರಿವರ್ತನೆಯಾಗಿದೆ.
ಹೌದು.
ಯಾಕೆ ಹೆಸರನ್ನ ಬದಲಾವಣೆ ಮಾಡ್ಬೇಕನ್ನಿಸ್ತು? ಮುಖ್ಯ ಉದ್ದೇಶ ಏನು ನಿಮಗೆ ಅನ್ನೋದು?
ಸೊ ಎಲ್ಲರಿಗೂ ಗೊತ್ತು, ನಾವು ಮೊದಲು ಪೂಜೆ ಮಾಡೋದು ಯಾರನ್ನ ಅಂತ, ಸಿದ್ಧಿ ವಿನಾಯಕ. ಸೊ ಅವರ ಒಂದು ಬ್ಲೆಸ್ಸಿಂಗ್ಸ್ ಮತ್ತೆ ಇದರ ಏನಂತಾರೆ ಅವರ ಬ್ಲೆಸ್ಸಿಂಗ್ಸ್ ಇರಬೇಕು ಅಂತ ಹೇಳ್ಬಿಟ್ಟು ಸಿದ್ಧಿವಿನಾಯಕ ಅಂತ ಹೇಳಿ ಸಿದ್ವಿನ್ ಹಾಸ್ಪಿಟಲ್ ಅಂತ ನಾವು ಶುರು ಮಾಡ್ತಿದ್ದೀವಿ.
ಏನು ಭರವಸೆ ಕೊಡ್ತೀರಿ ನೀವು ಜನಗಳಿಗೆ, ರೋಗಿಗಳಿಗೆ?
ಸಿ, ಅಂದರೆ ಚಿಕ್ಕಬಳ್ಳಾಪುರ ನಾವು ಆಲ್ರೆಡಿ ಬೇರೆ ಹಾಸ್ಪಿಟಲ್ಸ್ನಲ್ಲಿ ವರ್ಕ್ ಮಾಡಿದ್ವಿ. ಫಸ್ಟ್ ಮಣಿಪಾಲಿಂದ ಬಂದು ಮತ್ತೆ ಜೈನಲ್ಲಿ ವರ್ಕ್ ಮಾಡಿ ಇವಾಗ ನಾವೇ ಓನಾಗಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡ್ತಿರೋದು. ಸೊ ಚಿಕ್ಕಬಳ್ಳಾಪುರ ಜನತೆಗೆ ಗೊತ್ತು ನಾವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಎಷ್ಟು ನಂಬಿದ್ದಾರೆ ನಮ್ಮನ್ನು ಅಂತ. ಅದೇ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದು ನಮ್ಮನ್ನು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿ ಸ್ಟಾರ್ಟ್ ಮಾಡಿದ್ದೀವಿ, ಸಕ್ಸಸ್ ಆಗ್ತೀವಿ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.